ನಮಸ್ಕಾರ ಗೆಳೆಯರೇ, ನನ್ನ ಹೆಸರು ರಘು. ನಮ್ಮ ಮನೆಯಲ್ಲಿ ನಾನು, ನನ್ನ ಅಮ್ಮ ಅಪ್ಪ ಮತ್ತು ನನ್ನ ಅಣ್ಣ ವಿಕ್ರಮ್. ಅಣ್ಣನ ಮದುವೆಯಾದಾಗ ನಮ್ಮೆಲ್ಲರಿಗೂ ಅನ್ನಿಸಿದ್ದು ಒಂದೇ, ನಮ್ಮ ಮನೆಗೆ ಲಕ್ಷ್ಮಿ ಬಂದಂತೆ. ಅವಳು ಪ್ರಿಯಾ ಅತ್ತಿಗೆ ಅದೇನು ಅಂತ ಹೇಳಲಿ, ಅತ್ತಿಗೆ ಮೊದಲ ದಿನದಿಂದಲೇ ಎಲ್ಲರ ಮನಸೆಳೆದುಕೊಂಡಳು. ಬೆಳಗ್ಗೆ ಎಲ್ಲರಿಗಿಂತ ಮೊದಲು ಎದ್ದು ಅಮ್ಮನ ಜೊತೆ ಅಡುಗೆ ಮಾಡುತ್ತಿದ್ದಳು. ಅತ್ತೆ, ನೀವು ಸ್ವಲ್ಪ ವಿಶ್ರಾಂತಿ ತಗೊಳ್ಳಿ, ನಾನು ಅಡುಗೆ ಮಾಡ್ತೀನಿ ಅಂತ ಹೇಳುತ್ತಿದ್ದಳು. ಅಪ್ಪನ ಬೆನ್ನು ನೋವಿದ್ದಾಗ ಮಾವನವರೇ ನಿಮ್ಮ ಔಷಧಿ ಸಮಯಕ್ಕೆ ತಗೋತೀರಾ ಅಂತ ಕಾಳಜಿ ತೋರಿಸುತ್ತಿದ್ದಳು. ನನಗೆ ಕಾಲೇಜಿನ ಪ್ರಾಜೆಕ್ಟ್ನಲ್ಲಿ ಸಹಾಯ ಬೇಕಾದಾಗ ರಘು ಕೊಡು ನೋಡೋಣ, ನಾವು ಹೀಗೆ ಮಾಡ್ಬೋದು ಅಂತ ಅಂತ ಗಂಟೆಗಟ್ಟಲೆ ಕೂತು ಸಹಾಯ ಮಾಡುತ್ತಿದ್ದಳು. ವಿಕ್ರಮ್ ಎಷ್ಟು ಪುಣ್ಯ ಮಾಡಿದ್ದಾನೆ ಗೊತ್ತಾ ಎಂದು ನನ್ನ ಅಮ್ಮ ಹೇಳುತ್ತಿದ್ದಳು. ಅಣ್ಣನಿಗೆ ಇಂತಹ ಒಳ್ಳೆಯ ಹೆಂಡತಿ ಸಿಕ್ಕಿದ್ದು ಎಲ್ಲರಿಗೂ ಸಂತಸ ತಂದಿತ್ತು. ಆರು ತಿಂಗಳು ಕಳೆದವು, ಎಲ್ಲವೂ ಸಾಮಾನ್ಯವಾಗಿಯೇ ಇತ್ತು ಅಥವಾ ಹಾಗೆ ಅನ್ನಿಸುತ್ತಿತ್ತು. ಒಂದು ದಿನ ಅಮ್ಮ ತನ್ನ ಚಿನ್ನದ ಸರ ಹುಡುಕುತ್ತಿದ್ದಳು. ಎಲ್ಲಿ ಇಟ್ಟಿದ್ದೆ ಗೊತ್ತಿಲ್ಲ ಅಂತ ಚಿಂತಿತಳಾಗಿದ್ದಳು. ಅತ್ತೆ, ನಿಮಗೆ ವಯಸ್ಸಾಗ್ತಾ ಇದೆ ಅಲ್ವಾ ಎಂದು ಪ್ರಿಯ ಅತ್ತಿಗೆ ಮರೆತಿರಬಹುದು. ನಾನು ಸಹಾಯ ಮಾಡ್ತೀನಿ ಹುಡುಕೋಕೆ ಎಂದು ಮುಗುಳ್ನಗೆ ಬೀರುತ್ತಾ ಹೇಳಿದಳು. ಆದರೆ ಆ ಸರ ಸಿಗಲೇ ಇಲ್ಲ. ಮತ್ತೊಂದು ದಿನ ಅಪ್ಪನ ಬ್ಯಾಂಕ್ ಪಾಸ್ಬುಕ್ ಕಾಣೆಯಾಯಿತು. ಅದು ಅಲ್ಮಾರಿಯಲ್ಲಿಯೇ ಇಟ್ಟಿದ್ದೆ ಎಂದು ಅಪ್ಪ ಗೊಂದಲಕ್ಕೊಳಗಾದರು. ಮಾವನವರೇ, ಚಿಂತೆ ಬೇಡಿ, ಮನೆಯಲ್ಲಿಯೇ ಎಲ್ಲೋ ಇರುತ್ತದೆ ಎಂದು ಪ್ರಿಯಾ ಸಾಂತ್ವನ ನೀಡಿದಳು. ನಾನು ಎಲ್ಲವನ್ನೂ ಗಮನಿಸತೊಡಗಿದೆ. ಅತ್ತಿಗೆ ಅಮ್ಮ ಅಪ್ಪನ ಕೋಣೆಗೆ ಆಗಾಗ್ಗೆ ಹೋಗುತ್ತಿದ್ದಳು. ಅತ್ತೆ ಮಾವ, ನಿಮಗೆ ಏನಾದ್ರೂ ಬೇಕಾ ಅಂತ ಕೇಳುತ್ತಾ ಇದ್ದಳು. ವಿಕ್ರಮ್ ಅಣ್ಣನಿಗೆ ಆಫೀಸಿನಲ್ಲಿ ಪ್ರಮೋಷನ್ ಸಿಕ್ಕಿತು. ಎಲ್ಲರೂ ಸಂತೋಷಪಟ್ಟೆವು. ಅಣ್ಣ, ಪಾರ್ಟಿ ಕೊಡು ಎಂದು ನಾನು ಹೇಳಿದೆ. ಆದರೆ ಪ್ರಿಯಾಳ ಮುಖ ಬಾಡಿಹೋಯಿತು. ಪ್ರಮೋಷನ್ ಆಗಿರುವುದಕ್ಕೆ ಎಲ್ಲರೂ ಸೇರಿ ಧನ್ಯವಾದ ಹೇಳಬೇಕು. ನನ್ನ ಬೆಂಬಲ ಇಲ್ಲಿದ್ದರೆ ಇದು ಸಾಧ್ಯವಾಗುತ್ತಿತ್ತ ಎಂದು ಅವಳು ಅಣ್ಣನ ಕಡೆ ಕೋಪದಿಂದ ನೋಡಿದಳು. ಪ್ರಿಯಾ, ನೀನೇನು ತಪ್ಪು ಅರ್ಥ ಮಾಡಿಕೊಳ್ತಾ ಇದ್ದೀಯಾ ಎಂದು ಅಣ್ಣ ಅತ್ತಿಗೆಯನ್ನು ಸಮಾಧಾನ ಮಾಡಲು ಪ್ರಯತ್ನಿಸಿದ. ಅರ್ಥ? ನನಗೆಲ್ಲ ಅರ್ಥ ಆಗ್ತಾ ಇದೆ ಎಂದು ಅವಳು ಕೋಣೆಗೆ ಹೋಗಿ ಬಾಗಿಲು ಮುಚ್ಚಿದಳು. ನಾವೆಲ್ಲರೂ ಒಬ್ಬರ ಮುಖ ಒಬ್ಬರು ನೋಡಿಕೊಂಡೆವು. ಅಂದು ಮೊದಲ ಬಾರಿಗೆ ಅವಳ ಈ ರೂಪ ನೋಡುತ್ತಿದ್ದೆವು. ಮುಂದಿನ ವಾರದಲ್ಲಿ ಅಮ್ಮ ಅನಾರೋಗ್ಯಕ್ಕೆ ಒಳಗಾದಳು. ಜ್ವರ ಮತ್ತು ವಾಂತಿ ಆಗುತ್ತಿತ್ತು. ಅತ್ತೆ, ನೀವು ಏನೋ ಹಳಸಿದ ಆಹಾರ ತಿಂದಿರಬೇಕು. ನಾನು ಎಷ್ಟು ಹೇಳಿದ್ರೂ ಕೇಳಲಿಲ್ಲ. ಆ ಹಳಸಿದ ದೋಸೆ ಚಟ್ನಿ ತಿನ್ನಬೇಡಿ ಅಂತ ಪ್ರಿಯಾ ಹೇಳಿದಳು. ನಾನು ಯಾವ ಹಳಸಿದ ಚಟ್ನಿ ತಿಂದಿಲ್ಲ ಎಂದು ಅಮ್ಮ ದುರ್ಬಲ ಧ್ವನಿಯಲ್ಲಿ ಹೇಳಿದಳು. ಆದರೆ ಅತ್ತೆ, ನಾನು ನೋಡಿದೆ ಎಂದು ಪ್ರಿಯಾ ಅತ್ತಿಗೆ ಸಹಾನುಭೂತಿಯ ನೋಟದಿಂದ.
ಮಾತು ನಿಲ್ಲಿಸಿದಳು. ಡಾಕ್ಟರ್ ಬಂದು ಪರೀಕ್ಷೆ ಮಾಡಿದ ನಂತರ ಸಾಮಾನ್ಯ ಫುಡ್ ಪಾಯ್ಸನಿಂಗ್ ಆಗಿರಬೇಕು, ಕಾಳಜಿ ತಗೋಬೇಕು ಎಂದು ಅವರು ಹೇಳಿದರು. ಆದರೆ ನನಗೆ ಒಂದು ವಿಷಯ ನೆನಪಾಯಿತು. ಆ ಹಿಂದಿನ ರಾತ್ರಿ ಅಮ್ಮಗೆ ಪ್ರಿಯ ಅತ್ತಿಗೆ ಕೊಟ್ಟಿದ್ದ ವಿಶೇಷ ಚಹಾ. ಅತ್ತೆ, ಇದು ನಿಮ್ಮ ಮೊಣಕಾಲು ನೋವಿಗೆ ತುಂಬಾ ಒಳ್ಳೆಯದು ಎಂದು ಅವಳು ಹೇಳಿದ್ದಳು. ನನಗೆ ಸಂಶಯ ಬರತೊಡಗಿತು. ನಾನು ಎಲ್ಲವನ್ನೂ ಗಮನಿಸತೊಡಗಿದೆ. ಪ್ರಿಯಾ ಅತ್ತಿಗೆ ಫೋನ್ನಲ್ಲಿ ಮಾತನಾಡುವಾಗ ಬಹಳ ಜಾಗರೂಕಳಾಗಿದ್ದಳು. ಯಾರಾದ್ರೂ ಬಂದರೆ ಕರೆ ಕಟ್ ಮಾಡುತ್ತಿದ್ದಳು. ಒಂದು ದಿನ ರಾತ್ರಿ ನಾನು ನೀರು ಕುಡಿಯಲು ಎದ್ದು ಬಂದಾಗ ಅವಳು ಬಾಲ್ಕನಿಯಲ್ಲಿ ನಿಂತು ಫೋನಿನಲ್ಲಿ ಮಾತನಾಡುತ್ತಿದ್ದಳು. ಇನ್ನು ಕೆಲವು ತಿಂಗಳು, ಹೌದು, ಆಸ್ತಿ ನನ್ನ ವಿಕ್ರಮ್ ಹೆಸರಿಗೆ ಬಂದ ಮೇಲೆ ಅವರು ವಯಸ್ಸಾದವರು, ಯಾರಿಗೇನು ಗೊತ್ತು ಏನಾಗುತ್ತದೆ ಅಂತ. ಆ ಚಿಕ್ಕವನು ರಘು ಮಾತ್ರ ಸಮಸ್ಯೆ. ಅವನನ್ನು ಹೇಗಾದ್ರೂ ಈ ಮನೆಯಿಂದ ಹೊರಗೆ ಕಳಿಸಬೇಕು ಎಂದು ಮಾತನಾಡುವುದನ್ನು ಕೇಳಿ ನನ್ನ ಎದೆ ತಣ್ಣಗಾಯಿತು. ಆದರೆ ನನಗೆ ಪುರಾವೆ ಬೇಕಿತ್ತು. ಮುಂದಿನ ವಾರ ಅಪ್ಪನ ಡಯಾಬಿಟೀಸ್ ಔಷಧಿ ಖಾಲಿಯಾಯಿತು. ನಾನು ತರ್ತೀನಿ ಮಾವನವ್ರೇ ಎಂದು ಪ್ರಿಯಾ ಹೇಳಿ ಹೊರಗೆ ಹೊರಟಳು. ಆದರೆ ನಾನು ಅವಳನ್ನು ಹಿಂಬಾಲಿಸಿದೆ. ಅವಳು ವೈದ್ಯಕೀಯ ಅಂಗಡಿಗೆ ಹೋಗಲಿಲ್ಲ, ಬೇರೆಯವರ ಮನೆಗೆ ಹೋದಳು. ನಾನು ಮನೆಗೆ ಹಿಂತಿರುಗಿ ಅವಳ ಕೋಣೆಯನ್ನು ಪರಿಶೀಲಿಸಿದೆ. ಅಲ್ಮಾರಿಯಲ್ಲಿ ಒಂದು ಲಾಕರ್ ಇತ್ತು. ಅದರ ಕೀಲಿ ಆಕೆಯ ಡ್ರೆಸ್ಸಿಂಗ್ ಟೇಬಲ್ ಡ್ರಾಯರ್ನ ಹಿಂಭಾಗದಲ್ಲಿ ಅಂಟಿಸಿತ್ತು. ಲಾಕರ್ ತೆರೆದಾಗ ನನ್ನ ಕೈಗಳು ನಡುಗಿದವು. ಒಳಗೆ ಇದ್ದವು ಅಮ್ಮನ ಚಿನ್ನದ ಮಾಲೆ, ಅಪ್ಪನ ಪಾಸ್ಬುಕ್, ಆಸ್ತಿ ದಾಖಲೆಗಳ ನಕಲುಗಳು, ಒಂದು ಡೈರಿ. ಡೈರಿ ತೆರೆದೆ. ಅದರಲ್ಲಿ ಅಡಗಿತ್ತು ಅವಳ ಪೂರ್ಣ ಯೋಜನೆ. ಕುಟುಂಬದವರ ವಿಶ್ವಾಸ ಗಳಿಸುವುದು, ವಿಕ್ರಮನ ಹೆಸರಿಗೆ ಆಸ್ತಿ ವರ್ಗಾವಣೆ ಮಾಡಿಸುವುದು, ರಘುವನ್ನು ಮನೆಯಿಂದ ದೂರವಿಡುವುದು, ವಯಸ್ಸಾದವರು ನಮ್ಮ ಮೇಲೆ ಅವಲಂಬಿತರಾಗುವವರೆಗೆ ಕಾಯುವುದು. ನಿಧಾನವಾಗಿ, ಬಹಳ ನಿಧಾನವಾಗಿ ಎಂದು ನೋಡುತ್ತಿದ್ದಂತೆ ಕೊನೆಯ ವಾಕ್ಯ ಇನ್ನಷ್ಟು ಭಯಾನಕವಾಗಿತ್ತು. ಆಸ್ಪತ್ರೆಯಲ್ಲಿ ಕೆಲಸ ಮಾಡುವ ನನ್ನ ತಮ್ಮ ಎಲ್ಲದಕ್ಕೂ ಸಹಾಯ ಮಾಡ್ತಾನೆ, ಅವನಿಗೆ ಶೇಕಡಾ ಮೂವತ್ತರಷ್ಟು ಪಾಲು. ನಾನು ಎಲ್ಲವನ್ನೂ ಫೋಟೋ ತೆಗೆದುಕೊಂಡು ಎಲ್ಲವನ್ನೂ ಮೊದಲು ಇದ್ದಂತೆ ಹಾಗೆಯೇ ಇರಿಸಿದೆ. ಆ ಸಂಜೆ ನಾನು ಅಮ್ಮ, ಅಪ್ಪ ಮತ್ತು ಅಣ್ಣನನ್ನು ಪ್ರಿಯ ಅತ್ತಿಗೆ ಇಲ್ಲದಿದ್ದಾಗ ಕರೆದು ಎಲ್ಲವನ್ನೂ ಹೇಳಿದೆ. ಇದು ಸುಮ್ಮನೆ ತಪ್ಪು ಅರ್ಥ ಆಗಿರಬಹುದು ಅಲ್ವಾ ಎಂದು ಅಣ್ಣ ಇದನ್ನು ನಂಬಲು ಸಿದ್ಧನಿರಲಿಲ್ಲ. ವಿಕ್ರಮ್, ಫೋಟೋಗಳನ್ನು ನೋಡು ಎಂದು ನಾನು ಹೇಳಿದೆ. ಅಷ್ಟರಲ್ಲಿ ಬಾಗಿಲು ತೆರೆಯುವ ಸದ್ದು. ಪ್ರಿಯಾ ಅತ್ತಿಗೆ ಮುಗುಳ್ನಗೆಯೊಂದಿಗೆ ಒಳಗೆ ಬಂದಳು. ಏನು ಎಲ್ಲರೂ ಈ ರೀತಿ ಗಂಭೀರವಾಗಿ ಇದ್ದೀರಾ ಪ್ರಿಯಾ ಎಂದು ಅಣ್ಣ ಎದ್ದು ನಿಂತು ಫೋನ್ ತೋರಿಸಿದ. ಇದೇನು? ಅವಳ ಮುಖದ ಬಣ್ಣ ಬದಲಾಯಿತು. ಕ್ಷಣಕಾಲ ಮೌನ. ನಂತರ ಆಶ್ಚರ್ಯಕರವಾಗಿ ಅವಳು ನಕ್ಕಳು. ಒಳ್ಳೆದು, ತುಂಬಾ ಒಳ್ಳೆದು ಎಂದು ಅವಳ ಧ್ವನಿ ಸಂಪೂರ್ಣವಾಗಿ ಬದಲಾಗಿತ್ತು. ಮೃದುತ್ವ ಮಾಯವಾಯಿತು. ಎಷ್ಟು ದಿನ ಈ ನಾಟಕ ಮಾಡಬೇಕು ಅಂತ ಯೋಚಿಸ್ತಾ ಇದ್ದೆ. ಧನ್ಯವಾದ ರಘು, ನೀನು ನನ್ನ ಕೆಲಸ ಸುಲಭ ಮಾಡಿದ್ದೀಯಾ. ನೀನು ಈ ಥರದವಳ ಎಂದು ಅಣ್ಣ ಮಾತಿಲ್ಲದೆ ನಿಂತ. ಹೀಗೆ ಮೋಸ ಮಾಡಿದೆ. ಸುಲಭ.
ನಿಮ್ಮಂಥ ಮುಗ್ಧ ಜನರಿಗೆ ಮೋಸ ಮಾಡುವುದು ತುಂಬಾ ಸುಲಭ. ಒಂದೆರಡು ಕಣ್ಣೀರು, ಸ್ವಲ್ಪ ಸೇವೆ, ಮೃದುವಾದ ಮಾತುಗಳು ಸಾಕು. ಇಷ್ಟಕ್ಕೆ ಎಲ್ಲರೂ ನನ್ನ ಜಲಕ್ಕೆ ಬಿದ್ರು ಎಂದಳು. ಅಮ್ಮ ಆಘಾತದಿಂದ ಕುಳಿತುಕೊಂಡಳು. ನಾನು ನಿನ್ನ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡಿದ್ದೆ ಪ್ರೀತಿ, ಪ್ರಿಯಾ ವ್ಯಂಗ್ಯವಾಗಿ ನಕ್ಕಳು. ನಿಮ್ಮ ಪ್ರೀತಿ ಬೇಕಿಲ್ಲ, ನಿಮ್ಮ ಆಸ್ತಿ ಬೇಕಿತ್ತು. ಮೂರು ಕೋಟಿ ರೂಪಾಯಿ ಬೆಲೆಯ ಈ ಮನೆ, ಆ ಎರಡು ಅಂಗಡಿಗಳು, ಬ್ಯಾಂಕಿನಲ್ಲಿರುವ ಹಣ ಎಲ್ಲವೂ ಬೇಕು. ಆದರೆ ಪ್ರಿಯಾ ಎಂದು ವಿಕ್ರಮ್ ಅಣ್ಣ ಮುರಿದ ಧ್ವನಿಯಲ್ಲಿ ಹೇಳಿದ. ನಾನು ನಿನ್ನ ಪ್ರೀತಿಸ್ತಿದ್ದೆ, ನಂಬಿದ್ದೆ. ಓ ವಿಕ್ರಮ್ ಎಂದು ಅವಳು ಅವನ ಕಡೆಗೆ ತಿರುಗಿದಳು. ನೀನು ಕೇವಲ ಒಂದು ಸಾಧನವಾಗಿದ್ದೆ. ಈ ಮನೆಗೆ ಕಾಲಿಡಲು, ಆಸ್ತಿ ಪಡೆಯಲು ಬೇಕಾಗಿದ್ದ ಸಾಧನ. ನಿನ್ನ ತಮ್ಮ ಇರುವವರೆಗೆ ಆಸ್ತಿ ನಿನ್ನ ಹೆಸರಿಗೆ ಮಾತ್ರ ಬರ್ತಿರಲಿಲ್ಲ. ಅದಕ್ಕೆ ರಘುವನ್ನು ಹೊರಗೆ ಕಳುಹಿಸುವ ಯೋಜನೆ ಇತ್ತು. ಅಪ್ಪ ಮುಂದೆ ಬಂದರು, ಕೋಪ ಮತ್ತು ನೋವಿನ ಮಿಶ್ರಣದಿಂದ. ಮತ್ತು ನಮಗೆ ಏನು ಮಾಡುವ ಉದ್ದೇಶ ಇತ್ತು ಎಂದು ಕೇಳಿದರು. ಪ್ರಿಯಾ ತಣ್ಣಗೆ ನೋಡಿ, ನಾನು ಆಸ್ಪತ್ರೆಯಲ್ಲಿ ಕೆಲಸ ಮಾಡುವವಳಲ್ಲವೇ? ನನ್ನ ತಮ್ಮ ಫಾರ್ಮಸಿಸ್ಟ್. ನಿಧಾನವಾಗಿ ಸ್ವಲ್ಪ ಸ್ವಲ್ಪ ವಯಸ್ಸಾದವರು ಸಹಜವಾಗಿ ಅನಾರೋಗ್ಯಕ್ಕೆ ಒಳಗಾಗ್ತಾರೆ ಅಲ್ವಾ? ಯಾರಿಗೂ ಸಂಶಯ ಬರಲಾರದು. ಕೋಣೆಯಲ್ಲಿ ಸಂಪೂರ್ಣ ನಿಶ್ಶಬ್ದ. ಈ ದೆವ್ವದ ನಿಜ ರೂಪ ನೋಡಿ ನಾವೆಲ್ಲರೂ ಶಾಕ್ಕಾಗಿ ನಿಂತಿದ್ದೆವು. ಆದರೆ ನಿನಗೆ ಏನೂ ಸಿಗುವುದಿಲ್ಲ ಎಂದು ನಾನು ದೃಢವಾಗಿ ಹೇಳಿದೆ. ನಾವು ಎಲ್ಲ ಪುರಾವೆಗಳನ್ನ ಉಳಿಸಿಟ್ಟಿದ್ದೇವೆ. ಪೊಲೀಸರಿಗೆ ಕೊಡ್ತೀವಿ ಎಂದಾಗ ಪ್ರಿಯಾ ನಕ್ಕಳು. ಪೊಲೀಸರಿಗೆ ಏನು ಹೇಳ್ತೀರಾ? ನಾನು ನಿಮ್ಮ ಕುಟುಂಬಕ್ಕೆ ಒಳ್ಳೆಯದು ಮಾಡಿದ್ದೇನೆ, ಎಲ್ಲರ ಸೇವೆ ಮಾಡಿದ್ದೇನೆ. ಆ ಡೈರಿ ಅದು ಕೇವಲ ಒಂದು ಕಾಲ್ಪನಿಕ ಕತೆ ಅಂತ ಹೇಳ್ತೀನಿ. ಚಿನ್ನದ ಮಾಲೆ ಮತ್ತು ಪಾಸ್ಬುಕ್ ಅತ್ತೆ ಸ್ವತಃ ಮರೆತು ನನ್ನ ಅಲ್ಮಾರಿಯಲ್ಲಿ ಇಟ್ಟಿರಬೇಕು ಅಂತ ಹೇಳ್ತೀನಿ. ಆದರೆ ಫೋನ್ ರೆಕಾರ್ಡಿಂಗ್ ಎಂದು ನಾನು ಕೇಳಿದೆ. ಅದು ತಪ್ಪಾಗಿ ಅರ್ಥವಾದ ಸಂಭಾಷಣೆ ಅಂತ ಹೇಳ್ತೀನಿ. ನನ್ನ ತಮ್ಮನೊಂದಿಗೆ ಮಾತನಾಡ್ತಿದ್ದು ಬೇರೆ ವಿಷಯದ ಬಗ್ಗೆ. ಅವಳಿಗೆ ಎಲ್ಲದಕ್ಕೂ ಉತ್ತರ ಸಿದ್ಧವಾಗಿತ್ತು. ಸರಿ, ಒಂದು ಗಂಟೆಯೊಳಗೆ ಈ ಮನೆ ಬಿಡ್ತೀನಿ ಎಂದು ಅವಳು ತನ್ನ ಬ್ಯಾಗ್ ತೆಗೆದುಕೊಂಡಳು. ವಿಕ್ರಮ್, ನೀನು ನನ್ನೊಂದಿಗೆ ಬರ್ತೀಯಾ ಇಲ್ಲವೇ ಇಲ್ಲಿಯೇ ಇವರ ಜೊತೆ ಇರ್ತೀಯಾ ಆರಿಸಿಕೋ ಎಂದಳು. ಅಣ್ಣ ಅವಳತ್ತ ನೋಡಿದ. ಅವನ ಕಣ್ಣಲ್ಲಿ ಕಣ್ಣೀರು. ನಾನು ನಿನಗೆ ಹೃದಯ ಇದೆ ಅಂತ ನಂಬಿದ್ದೆ. ಆದರೆ ನಿನ್ನದು ಕೇವಲ ಲೋಭ. ನೀನು ನನ್ನ ಪಾಲಿಗೆ ಸತ್ತು ಹೋದೆ. ಪ್ರಿಯಾ, ಹೊರಟು ಹೋಗು ಎಂದು ಹೇಳಿದ. ಪ್ರಿಯಾ ಹೊರಗೆ ಹೊರಟಳು. ಆದರೆ ಬಾಗಿಲ ಬಳಿ ನಿಂತು ಒಮ್ಮೆ ತಿರುಗಿ ನೋಡಿದಳು. ಒಂದು ವಿಷಯ ಹೇಳುತ್ತೇನೆ ಎಂದು ಅವಳು ಹೇಳಿದಳು. ಈ ಬಾರಿ ಅವಳ ಧ್ವನಿಯಲ್ಲಿ ಏನೋ ಬೇರೆಯ ಭಾವ. ನಿಮ್ಮಂತಹ ಮುಗ್ಧ ಜನರು ಈ ಜಗತ್ತಿನಲ್ಲಿ ಬದುಕಲು ಅರ್ಹರಲ್ಲ. ಜಗತ್ತು ಕ್ರೂರ. ನಾನು ಕಲಿತದ್ದು ನನ್ನ ಕಠಿಣ ಜೀವನದಿಂದ.
ನನ್ನ ಹೆತ್ತವರು ನನ್ನನ್ನು ಹತ್ತು ವರ್ಷ ವಯಸ್ಸಿನಲ್ಲಿ ಬಿಟ್ಟು ಹೋದರು. ನಾನು ರಸ್ತೆಯಲ್ಲಿ ಬೆಳೆದೆ, ಅನಾಥ ಆಶ್ರಮದಲ್ಲಿ ಬದುಕಿದ್ದೆ. ಅಲ್ಲಿ ನಾನು ಕಲಿತದ್ದು ಬದುಕಲು ಬೇಕಾದರೆ ಇತರರನ್ನು ಬಳಸಬೇಕು. ಒಂದು ಕ್ಷಣ ಅವಳ ಮುಖದಲ್ಲಿ ನೋವು ಕಾಣಿಸಿತು. ಆದರೆ ಅದು ತಕ್ಷಣ ಮಾಯವಾಯಿತು. ಆದರೆ ನಿಮ್ಮ ರಘು ಚಾಣಾಕ್ಷ ಎಂದು ಅವಳು ನನ್ನತ್ತ ನೋಡಿದಳು. ಅವನು ನನ್ನ ಎಲ್ಲಾ ಯೋಜನೆಗಳನ್ನು ಹಾಳು ಮಾಡಿದ. ಅಭಿನಂದನೆಗಳು ರಘು. ನೀನು ಗೆದ್ದೆ ಎಂದು ಬಾಗಿಲು ತೆರೆದಳು. ಆದರೆ ಬಾಗಿಲ ಹೊರಗೆ ನಿಂತಿದ್ದರು ಪೊಲೀಸರು. ಪ್ರಿಯಾ ಶರ್ಮಾ ಎಂದು ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಕೇಳಿದರು. ಅವಳ ಮುಖ ಬಿಳುಚಿಕೊಂಡಿತು. ನಿಮ್ಮನ್ನು ಬಂಧಿಸುತ್ತಿದ್ದೇವೆ. ಮುಂಬೈನಲ್ಲಿ ಇದೇ ರೀತಿ ಇನ್ನೊಂದು ಕುಟುಂಬವನ್ನು ಮೋಸ ಮಾಡಿ ಒಬ್ಬ ವೃದ್ಧರನ್ನು ವಿಷ ಕೊಟ್ಟು ಕತೆ ಮುಗಿಸಿದ್ದೀರಿ. ಆ ಪ್ರಕರಣದಲ್ಲಿ ನಿಮ್ಮ ಬಂಧನದ ವಾರಂಟ್ ಇದೆ ಎಂದು ಅಧಿಕಾರಿ ಹೇಳಿದರು. ನಾವೆಲ್ಲರೂ ಆಶ್ಚರ್ಯದಿಂದ ನಿಂತುಬಿಟ್ಟೆವು. ಇನ್ಸ್ಪೆಕ್ಟರ್ ನಮ್ಮತ್ತ ನೋಡಿದರು. ನಿಮ್ಮ ಹೆಸರು ರಘು ಅಲ್ವಾ? ನೀವು ಈ ಬೆಳಗ್ಗೆ ನಮ್ಮ ಸೈಬರ್ ಕ್ರೈಂ ಶಾಖೆಗೆ ಫೋಟೋಗಳು ಮತ್ತು ಆಡಿಯೋ ಕಳುಹಿಸಿದ್ದೀರಿ. ಅದರಿಂದಲೇ ನಾವು ಪರಿಶೀಲಿಸಿದಾಗ ಇವಳ ನಿಜ ಗುರುತು ಗೊತ್ತಾಯಿತು ಎಂದರು. ನಾನು ಬೆಳಗ್ಗೆ ಎಲ್ಲಾ ಪುರಾವೆಗಳನ್ನು ಪೊಲೀಸರಿಗೆ ಕಳುಹಿಸಿದ್ದೆ, ಆದರೆ ಯಾರಿಗೂ ಹೇಳಿರಲಿಲ್ಲ. ಪ್ರಿಯಾ ಕೊನೆಯ ಬಾರಿಗೆ ನಮ್ಮತ್ತ ನೋಡಿದಳು. ಅವಳ ಕಣ್ಣುಗಳಲ್ಲಿ ಕೋಪ, ಅಸಹಾಯಕತೆ ಮತ್ತು ಏನೋ ಅಜ್ಞಾತ ದುಃಖ. ನೀವು ನನ್ನನ್ನು ಪ್ರೀತಿಸಿದ್ದರೆ ನಾನು ಬದಲಾಗಬಹುದಿತ್ತು ಎಂದು ಅವಳು ಮೃದುವಾಗಿ ಹೇಳಿದಳು. ಆದರೆ ಜಗತ್ತು ನನಗೆ ಆ ಅವಕಾಶ ಕೊಡಲಿಲ್ಲ, ಮತ್ತೆ ಕೊಡುವುದೂ ಇಲ್ಲ ಎಂದು ಪೊಲೀಸರು ಅವಳನ್ನು ಕರೆದುಕೊಂಡು ಹೋದರು. ನಾವು ಮತ್ತೆ ಸಾಮಾನ್ಯ ಜೀವನಕ್ಕೆ ಮರಳಲು ಪ್ರಯತ್ನಿಸುತ್ತಿದ್ದೆವು. ವಿಕ್ರಮ್ ಅಣ್ಣ ಮೊದಲಿಗಿಂತ ಶಾಂತನಾಗಿದ್ದ, ಆದರೆ ಅವನ ಕಣ್ಣುಗಳಲ್ಲಿ ಆ ನೋವು ಇನ್ನೂ ಇತ್ತು. ಒಂದು ದಿನ ನನಗೆ ಪತ್ರ ಬಂತು. ಅದನ್ನು ಜೈಲಿನಿಂದ ಪ್ರಿಯಾ ಬರೆದಿದ್ದಳು. ಪ್ರಿಯ ರಘು, ನೀನು ಸರಿ, ನಾನು ತಪ್ಪು ದಾರಿ ಹಿಡಿದಿದ್ದೆ. ನಾನು ಐದು ಕುಟುಂಬಗಳನ್ನು ಹಾಳು ಮಾಡಿದೆ, ಮೂರು ಜನರನ್ನು ಅಗಲಿಸಿದ್ದೇನೆ. ಆದರೆ ನಿಮ್ಮ ಕುಟುಂಬದಲ್ಲಿ ಮೊದಲ ಮೂರು ತಿಂಗಳು ಆ ಪ್ರೀತಿ ನಕಲಿಯಾಗಿರಲಿಲ್ಲ ರಘು, ಆ ಸಂತೋಷ ನಿಜವಾಗಿತ್ತು. ಮೊದಲ ಬಾರಿಗೆ ನನಗೆ ಕುಟುಂಬ ಇರುವಂತೆ ಅನಿಸಿತು. ಆದರೆ ನನ್ನ ದುರಾಸೆ, ನನ್ನ ಹಿಂದಿನ ಜೀವನದ ಕಹಿಯುಪ್ಪು, ಅದು ಎಲ್ಲವನ್ನೂ ಹಾಳು ಮಾಡಿತು. ನಿನ್ನ ಅಮ್ಮನ ಪಾದಗಳಿಗೆ ನನ್ನ ನಮಸ್ಕಾರ ತಿಳಿಸು. ಅವರು ನಿಜವಾಗಿಯೂ ತಾಯಿಯಂತೆ ನನ್ನನ್ನು ಪ್ರೀತಿಸಿದ್ದರು. ಇಂತಿ ನಿಮ್ಮ ಪ್ರಿಯ, ನನ್ನ ನಿಜವಾದ ಹೆಸರು ಮೋಹಿನಿ. ನಾನು ಪತ್ರ ಮುಗಿಸಿದ ನಂತರ ಅಮ್ಮ ಕೇಳಿದಳು, ಏನು ಬರೆದಿದ್ದಾಳೆ? ಕ್ಷಮೆ ಕೇಳ್ತಾ ಇದ್ದಾಳೆ ಎಂದು ನಾನು ಹೇಳಿದೆ. ಅಮ್ಮ ನಿಟ್ಟುಸಿರು ಬಿಟ್ಟಳು. ಬಹುಶಃ ಅವಳಿಗೂ ತನ್ನದೇ ದುಃಖದ ಕತೆ ಇರಬೇಕು. ಆದರೆ ಅದು ಇತರರಿಗೆ ನೋವು ಕೊಡುವ ಹಕ್ಕು ಕೊಡುವುದಿಲ್ಲ. ಆ ರಾತ್ರಿ ನಾವು ನಾಲ್ವರೂ ಒಟ್ಟಿಗೆ ಊಟ ಮಾಡುತ್ತಿದ್ದೆವು. ಸಾಮಾನ್ಯ ಊಟ, ಸಾಮಾನ್ಯ ಸಂಭಾಷಣೆ. ಆದರೆ ಈಗ ಎಲ್ಲರಿಗೂ ಗೊತ್ತಾಗಿತ್ತು ವಿಶ್ವಾಸ ಎಷ್ಟು ಅಮೂಲ್ಯ ಮತ್ತು ಎಷ್ಟು ದುರ್ಬಲ ಎಂದು. ಮನೆಯ ಬಾಗಿಲಿನ ಮೇಲಿನ ಫೋಟೋವನ್ನು ನೋಡಿದೆ. ನಮ್ಮ ನಾಲ್ವರು ಮತ್ತು ಪ್ರಿಯ ಅತ್ತಿಗೆ ಅವಳ ಮುಗುಳ್ನಗೆ. ಅದು ಮುಖವಾಡವಾಗಿತ್ತಾ ಅಥವಾ ಆ ಕ್ಷಣ ನಿಜವಾಗಿಯೂ ಸಂತೋಷವಾಗಿದ್ದಳಾ?
ನಮಗೆಂದಿಗೂ ಗೊತ್ತಾಗಲಿಲ್ಲ. ಜೀವನದಲ್ಲಿ ಕೆಲವೊಮ್ಮೆ ಹತ್ತಿರ ಬಂದವರೇ ನಮಗೆ ದೂರವಾಗುತ್ತಾರೆ. ಆದರೆ ಪ್ರತಿಯೊಬ್ಬರ ಹಿಂದೆಯೂ ಒಂದು ಕತೆ ಇರುತ್ತದೆ. ಕೆಲವು ಕತೆಗಳು ದುಃಖದವು, ಕೆಲವು ಕ್ರೂರವಾದವು. ಆದರೆ ಅದು ತಪ್ಪನ್ನು ಸಮರ್ಥಿಸುವುದಿಲ್ಲ. ವಿಶ್ವಾಸ ಮತ್ತು ಪ್ರೀತಿಯನ್ನು ಕಾಪಾಡಿಕೊಳ್ಳಿ, ಆದರೆ ಕಣ್ಣು ತೆರೆದಿಟ್ಟುಕೊಳ್ಳಿ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ಮುಂದಿನ ಕತೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.